ಇಲ್ಲಿ ಏನಪ್ಪಾ ಅಂದ್ರೆ ನಮ್ಮ ಚಾಮರಾಜನಗರ ಜಿಲ್ಲೆ ಅನೂರ್ ತಾಲೂಕು ರಾಮಪುರ ಹೋಬ್ಳಿನಲ್ಲಿ ದೊಡ್ಡಲತ್ತೂರು ಗ್ರಾಮದಲ್ಲಿ ಬರುವಂತ ಒಂದು ದೊಡ್ಡಲತ್ತೂರಲ್ಲಿರುವಂತಹ ಒಂದು ಘೋರವಾದಂತ ಅನ್ಯಾಯ ಆಗಿದೆ ಬಡವನ್ಗೆ ತುಂಬಾ ಅಂದಿಂತ ಅನ್ಯಾಯ ಅಲ್ಲ ತುಂಬಾ ಅದ್ಭುತ್ ಎಂಥ ಅನ್ಯಾಯ ಅಂದ್ರೆ ಪ್ರಪಂಚನೇ ಇಲ್ಲ ಆತರ ಘೋರವಾದಂತ ಒಂದು ಅನ್ಯಾಯ ಇಲ್ಲ ಆಗಿದೆ ಏನಪ್ಪಾ ಅನ್ಯಾಯ ಆಗಿದೆ ಅಂದ್ರೆ ಇಲ್ಲಿ ನಮ್ಮ ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನ ಅಂಬೇಡ್ಕರ್ ಅಂಬೇಡ್ಕರ್ ಅವ್ರು ಹೇಳಿದರೆ ಕಾನೂನಲ್ಲಿ ಸಂವಿಧಾನ ತಂದು ಕೊಟ್ಟಿದ್ರು ಏನಕ್ಕೆ ಎಲ್ರು ಸಮಾನತೆಯಾಗಿರೀ ಅಂತ ಸಂವಿಧಾನ ತಂದ್ಕೊಟ್ಟಾರೆ ಇನ್ನೊಬ್ರು ಬಡವನ ಹತ್ರ ಕಿತ್ಕೊಂಡ್ ತಿನ್ನು ಬಡವನ ಹತ್ರ ದಬ್ಬಾಳಿಕೆ ಮಾಡ್ಕೊಂಡು ತಿನ್ನು ಬಡವನ್ನ ದೌರ್ಜನ್ಯ ಮಾಡ್ಕೊಂಡು ತಿನ್ನು ಅಂತ ಡಾಕ್ಟರ್ ಅಂಬೇಡ್ಕರ್ ಅವ್ರ ಸಂವಿಧಾನ ತಂದುಕೊಟ್ಟಿಲ್ಲ ಇವತ್ತು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ದೌರ್ಜನ್ಯ ದಬ್ಬಳಕೆ ಈ ದೇಶದಲ್ಲಿ ನಡೀತಾ ಐತೆ ಮಾತಾ ಅಂಬೇಡ್ಕರ್ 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 ಅವರು ಯಾರಿಗೂ ಕೆಟ್ಟದ್ ಮಾಡಿಲ್ಲ ಒಳ್ಳೆಯವರಿಗೆ ಅವರು ಕಾನೂನು ತಂದಿರೋದು ಆ ಕಾನೂನ ದುರುಪಯೋಗ ಪಡಿಸ್ಕೊಂಡು ಇವತ್ತು ಮಾಡ್ತಾ ಅವ್ರು ಏನಪ್ಪಾ ಅಂದ್ರೆ ಇವತ್ತು ಒಂದು ಒಂದು ಫ್ಯಾಮಿಲಿನ ಬೆಂಕಿ ಹೆಚ್ಚಿ ಆ ಫ್ಯಾಮಿಲಿ ಸೂಸೈಡ್ ಮಾಡ್ಕೊಂಡಿದ್ದಾರೆ ಇವತ್ತು ಈ ಫ್ಯಾಮಿಲಿ ಅಂದ್ರೆ ದೊಡ್ಡಳತ್ತೂರು ಗ್ರಾಮದಲ್ಲಿ ಬರುವಂತ ಎಂಬತ್ತೊಂದು ಎಷ್ಟಪ್ಪ ಸರ್ವೆ ನಂಬರ್ ಇದು ಎಂಬತ್ತೊಂದು ಸರ್ವೆ ನಂಬರ್ ಅಲ್ಲಿ ಎಂಬತ್ತು ಸೆಂಟ್ ಮಾತ್ರ ತೊಂಬತ್ತೆರಡು ಸೆಂಟ್ ಆ ಎಪ್ಪನಿಗೆ ಆ ಬಡವನಿಗೆ ಸೋಮಣ್ಣ ಅನ್ನೋನಿಗೆ ಭೂಮಿ ಇದೆ ಆ ಭೂಮಿನಲ್ಲಿ ಇಪ್ಪತ್ತು ಸೆಂಟ್ ಭೂಮಿ ಡಿ ಸಿ ಅವರು ಆದೇಶ ಕೊಟ್ಟಿದ್ದಾರೆ ನಮಗೆ ಅಂತ ನಮ್ಮ ಅಂಬೇಡ್ಕರ್ ಸಂವಿಧಾನದಲ್ಲಿ ಬಂದು ನಮ್ಮ ಎಸ್ ಟಿ ಎಸ್ ಸಿ ಜನಾಂಗದವರು ಎಷ್ಟ ಏನ್ ಜನ ಅದು ಆದಿ ಕರ್ನಾಟಕ ಆದಿ ಆದಿ ಕರ್ನಾಟಕನೇ ಅವರು ಆದಿ ಕರ್ನಾಟಕ ಜನಾಂಗದವರು ಬಂದು ಯಾರ ಇರ್ಲಿ ಆ ಜನಾಂಗದವ್ರು ಬಂದು ನಮ್ಗೆ ಡಿ ಸಿ ಆದೇಶ ಮಾಡಿದ್ದಾರೆ ನಾವಿಲ್ಲಿ ಸಂವಿಧಾನ ಭವನ ಕಟ್ತೀವಿ ಅಂಬೇಡ್ಕರ್ದು ಅಂದ್ಬಿಟ್ಟು ಇಪ್ಪತ್ ಸೆಂಟ್ ನ ಭೂಮಿನ ದಬ್ಬಳಕೆ ಮಾಡಿ ದೌರ್ಜನ್ಯ ಮಾಡಿ ಇಲ್ಲಿ ಕಿತ್ಕೊಂಡಿದ್ದಾರೆ ಕಿತ್ಕೊಬಿಟ್ಟು ಏನ್ ಮಾಡಿದ್ದಾರೆ ಕೇಳಕ್ ಹೋದ್ರೆ ನಮ್ಗೆ ಡಿ ಸಿ ಆದೇಶ ಮಾಡಿದ್ದಾರೆ ಆಯ್ತಪ್ಪ ಡಿ ಸಿ ಆದೇಶ ಮಾಡ್ಲಿ ಒಬ್ಕೋಣ ಕಾನೂನು ಮೀರೋದು ಬೇಡ ಇವತ್ತು ಡಿ ಸಿ ಅವರು ಆದೇಶ ಮಾಡ್ಬೇಕಾದ್ರೆ ಒಂದು ಕಾನೂನು ರೀತಿಯಲ್ಲಿ ಆದೇಶ ಮಾಡಬೇಕು ಈ ಭೂಮಿನ ಗುರುತಿಸಬೇಕಾದ್ರೆ ಡಿ ಸಿ ಅವರು ಮನವಿ ಏನ್ ಕೊಡಬೇಕು ಅವರು ವಿ ಎ ಮೊದಲು ವಿ ಎ ಬಂದು ಸ್ಪಾಟ್ ಇನ್ಫೆಕ್ಷನ್ ಮಾಡಬೇಕು ಸ್ಪಾಟ್ ಪರಿಶೀಲನೆ ಮಾಡಬೇಕು ಈ ಭೂಮಿ ಯಾರು ಉಲ್ಟಾವ್ರೆ ಈ ಭೂಮಿ ಒಡೆಯ ಯಾರು ಈ ಭೂಮಿನ ಅಕ್ಕಪಕ್ಕದಲ್ಲಿ ಕೇಳಬೇಕು ಏನೂ ಕೇಳಲಿಲ್ಲ ಅವರು ಯಾವ್ದು ಕೇಳಿಲ್ಲ ಬಂದು ಇಲ್ಲಿ ಮಾಜೂರ್ ಮಾಡಿದೆ ಭೂಮಿನ ದಬ್ಬಳಕೆ ಮಾಡಿ ಬರ್ಕೊಟ್ಟಿದ್ದಾರೆ ಇವತ್ತು ಬರ್ಕೊಟ್ಟಿರೋ ಅಧಿಕಾರಿ ಡಿ ಸಿ ಅವರು ತಹಸೀಲ್ದಾರ್ ಎ ಸಿ ವಿತ್ ಆರ್ ಇವರೆಲ್ಲಾ ಬಂದು ಸ್ಪಾಟ್ ಪರಿಶೀಲನೆ ಮಾಡಬೇಕು ಇವತ್ತು ನಾವು ಧರಣಿ ಕೊಡ್ತಾ ಇದೀವಿ ಇಲ್ಲಿ ತುಂಬಾ ಅನ್ಯಾಯ ಆಗಿದೆ ಬಂದು ಒಂದು ಜೀವ ಆಗಿದೆ ನಾಲ್ಕು ಜನ ಹೆಣ್ಣು ಮಕ್ಕಳು ಇವ ಸತ್ತಿ ಮಲಗಿದ್ರಲ್ಲ ರಾಜಮ್ಮನವರು ಅವ್ರಿಗೆ ನಾಲ್ಕು ಜನ ಹೆಣ್ಣು ಮಕ್ಕಳು ಆ ನಾಲ್ಕು ಜನ ಹೆಣ್ಣು ಮಕ್ಕಳು ಏನಾಗುತ್ತೆ ಅವಮ್ಮ ಕೂಲಿ ಮಾಡಿ ಜೀವನ ಮಾಡ್ತಾ ಇದ್ದು ಇವತ್ತು ಏಕ್ರ ಗಟ್ಟಲೆ ಹತ್ತು ಎಕರ ಇಪ್ಪತ್ತು ಎಕರ ನೂರಾರು ಎಕರೆ ಲೂಟಿ ಮಾಡ್ಕೊಂಡು ತಿಂತಾರೆ ಜನನ ಬಿಟ್ಬಿಡ್ತಾರೆ ಇಲ್ಲಿರೋದು ಎಂಬತ್ತು ಸೆಂಟ್ ಭೂಮಿನ ಅದ್ರಲ್ಲಿ ಇಪ್ಪತ್ತು ಸೆಂಟ್ ನ ಕಿತ್ಕೊಂಡಿದ್ದಾರೆ ನೋಡಿ ಅಂಬೇಡ್ಕರ್ ಇಲ್ಲಿ ಬೋರ್ಡ್ ಹಾಕಿ ಇಲ್ಲಿ ಯಾರು ಬರಬಾರ್ದು ಇದು ಸಾಗೋಳಿ ಭೂಮಿ ತೋರಿಸಿ ಇದ್ರ ಡಾಕ್ಯುಮೆಂಟ್ಸ್ ಇದೆ ಆಗಿದೆ ಅನ್ಯಾಯ ಕೇಳೋರಿಲ್ವಾ ಇವತ್ತು ದೊಡ್ಡಾಲತ್ತೂರು ಗ್ರಾಮದಲ್ಲಿ ದೊಡ್ಡಲತ್ತೂರು ಗ್ರಾಮದಲ್ಲಿ ನಮ್ಮ ಜನಾಂಗದವರು ನಮ್ಮ ದೊಡ್ಡಲತ್ತೂರಲ್ಲಿ ಎಲ್ಲಾ ಜನಾಂಗದವರು ಇದ್ದೀರಿ ಎಲ್ಲಾ ಜನಾಂಗದವರು ಇವತ್ತು ನಾವು ಧರಣಿ ಕುಳ್ತೀವಿ ಇಲ್ಲಿ ಡಿ ಸಿ ಅವ್ರು ಬರಬೇಕು ಡಿ ಸಿ ತಹಸೀಲ್ದಾರ್ ಎಲ್ಲಾ ಬಂದು ಇಲ್ಲಿ ಏನಾಗಿದೆ ದೊಡ್ಡಲತ್ತೂರಲ್ಲಿ ಏನು ಅನ್ಯಾಯ ಆಗಿದೆ ಇನ್ನು ಬರಬೇಕು ಮಾಧ್ಯಮ ಮಿತ್ರದವ್ರು ಹೇಳ್ತೀನಿ ಮಾಧ್ಯಮದವರೇ ಮಾಧ್ಯಮದವ್ರೆ ನೀವೆಲ್ಲೆಲ್ಲೋ ಒಂದೊಂದು ನ್ಯೂಸ್ ಹಾಕೊಂಡು ಗಂಟೆ ಗಟ್ಟಲೆ ತೋರಿಸ್ತೀರಾ ಈ ತರ ರೈತನಿಗೆ ಅನ್ಯಾಯ ಆಗಿದೆಯಲ್ಲ ಬಡವನ್ಗೆ ಅನ್ಯಾಯ ಆಗಿದೆಯಲ್ಲ ಇದನ್ನ ತೋರಿಸಿ ಮಾಧ್ಯಮದವ್ರು ಬರಬೇಕು ಇದನ್ನ ದನಿ ಎತ್ತಬೇಕು ಯಾರಿಗ ಅನ್ಯಾಯ ಆಗಿದೆ ಯಾರು ಮೋಸ ಆಗಿದೆ ಬರಬೇಕು ಮಾಧ್ಯಮದವ್ರು ತೋರಿಸ್ಬೇಕು ಕೆಲ್ಸಕ್ಕೆ ಇಲ್ದಾರ್ ತೋರಿಸಿದಲ್ಲ ತೋರಿಸ್ತಿದಲ್ಲ ರೈತನ ನಿಂತ್ಕೋಬಿಟ್ಟು ರೈತನ್ ತೋರಿಸ್ರಿ ಬಂದು ಈ ರೈತನ್ ಅನ್ಯಾಯ ಆಗಿದ್ವು ಯಾವ ಅಧಿಕಾರಿ ಮಾಡ್ಕೊಟ್ಟ ಯಾವ ಅಧಿಕಾರಿ ಇದನ್ ಮಾಡ ತೋರಿಸಿ ಇಲ್ಲಿ ತಗೊಳ್ಳಿ ಅದು ಬನ್ನಿ ಭೂಮಿ ತೋರಿಸಿ ಇಲ್ಲೇ ಗ್ರಾಮಸ್ಥರು ಹೇಳಿಕೆ ತಗೊಳ್ಳಿ ಇಲ್ಲಿ ಎಷ್ಟು ವರ್ಷದಿಂದ ಮಾಡ್ತಾ ಇದಾರೆ ಅಂತ ಎಷ್ಟೋರ್ ಬಿಟ್ರೆ ಬೇರೆ ಜಾಗನೇ ಇಲ್ಲ ಸಮುದಾಯ ಎಲ್ಲಿ ಬೇಕಾದ್ರೆ ಕಟ್ಬೋದು ಯಾಕಂದ್ರೆ ಅದು ಎಲ್ ಬೇಕಾದ್ರೆ ಗೊತ್ತಿಲ್ಲ ಗೊತ್ತು ಕೆಲಸ ಮಾಡಿ ಅನ್ಯಾಯ ಮಾಡ ಸೂಸೈಡ್ ಮಾಡ್ಕೊಂಡು ಜನ ಅಧಿಕಾರಿಗಳ ಕ್ಯಾಕರ್ ಸುಗಿರಿ ಕ್ಯಾಕರ್ ಸುಗಿಬೇಕು ಈ ಬೇವರ್ಸಿ ಅಧಿಕಾರಿಗಳು ಇದರಲ್ಲ ಸ್ಮಾರ್ಟ್ ಪರಿಶೀಲನೆ ಯಾವ ಯಾವ ಭೂಮಿನ ಎಲ್ಲೆಲ್ಲ ಮಾಡ್ಕೊಡ್ತಾರಲ್ಲ ಇಂಟಿ ಅವ್ರಿಗೆ ಕ್ಯಾಕರ್ಸಿ ಕ್ಯಾಕರ್ಸಿ ಮಕ್ಕ ಹೋಗಿರಿ ಸಂಸಾರ ಒಂದು ಮಾಡೋರೆ ಒಂದು ಫ್ಯಾಮಿಲಿನ ಮಣ್ಣಾಕಿದಾರೆ ಒಂದು ಫ್ಯಾಮಿಲಿನ ಹಾಡ್ ಮಾಡಿದರೆ ನಿಮ್ ಮನೆಗಳು ಯಾವತ್ತು ಮಾಡಿ ಹೇಳ್ತೇನೆ ರೇ ಅಧಿಕಾರಿಗಳೇ ನಿಮ್ಗೆ ಎಂಟ್ರಿ ಮಕ್ಳಿದ್ರೆ ತಂದೆ ತಾಯಿ ಇದ್ರೆ ನಿಮ್ಮೊಬ್ಬನ ಮನೆ ಸಂಸಾರ ದುಡ್ಡುಗೋಸ್ಕರ ನಿಮ್ ಮನೆ ಎಗ್ಗುಟ್ಟೋಗಿ ಹಾಳಾಗೋಗುತ್ತೆ ನೀವ್ ಆಕ್ಸಿಡೆಂಟ್ ಹಾಕಿ ಸತ್ತೋಗ್ತೀರಾ ರೇ ಬರವಣ್ಣ ರೈತನ ಕಷ್ಟ ನಿಮ್ಗೆ ಅರ್ಥ ಆಗಲ್ಲ ಕಷ್ಟ